ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಮೂರು ಮುಖ್ಯವಾಗಿರುವಂಥ ಮಾಹಿತಿ ಶೇರ್ ಮಾಡೋಕೆ ಹೋಗ್ತಾ ಇದ್ದೇನೆ. ಮೊದಲನೇ ಇನ್ಫಾರ್ಮೇಷನ್ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಿಂದ ಬಂದಿರುವಂಥದ್ದು. ಸೊ ಮೊದಲನೇದು ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನೀಟ್ ಇದುವರೆಗೂ ಯಾರು ಅಪ್ಲೈ ಮಾಡಿಲ್ಲ, ಮತ್ತೊಂದು ಸಲ ನಿಮಗೆ ಚಾನ್ಸ್ ಇದೆ. ಅಂದರೆ ಏಪ್ರಿಲ್ ಹತ್ತನೇ ತಾರೀಕು ಸ- ರಾತ್ರಿ ಹತ್ತು ಗಂಟೆ ಐವತ್ತು ನಿಮಿಷದವರೆಗೆ ಸಮಯಾವಕಾಶವಿದೆ. ಯಾರು ಇದುವರೆಗೂ ನೀಟ್ ಅಪ್ಲಿಕೇಶನ್ ಹಾಕಿಲ್ಲ, ಇನ್ನೊಂದು ಸಲ ಚಾನ್ಸ್ ಕೊಟ್ಟಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಮ್ಯಾಕ್ಸಿಮಮ್ಗೆ ಶೇರ್ ಮಾಡಿ. ಕೆಲವರು ನೀಟ್ ಅಪ್ಲಿಕೇಶನ್ ಎಕ್ಸಾಮ್ ಬರೋದಕ್ಕೆ ಅಪ್ಲೈ ಮಾಡಿರೋದಿಲ್ಲ. ಅಂದರೆ ಎನ್ ಟಿ ಎನಲ್ಲಿ ನಮಗೆ ಮೊದಲು ಎಕ್ಸಾಮ್ ಬರಿಬೇಕಂದ್ರೆ ಅಪ್ಲೈ ಮಾಡಬೇಕಾಗತ್ತೆ. ಕೆ ಇನಲ್ಲಿ ನೀವು ಕೌನ್ಸಿಲಿಂಗ್ ಆಗಿ ಇಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. ಒಟ್ಟಾಗಿ ಇದುವರೆಗೂ ಯಾರು ನೀಟ್ ಅಪ್ಲಿಕೇಶನ್ ಹಾಕಿಲ್ಲ, ದಯವಿಟ್ಟು ಹಾಕಿ. ಇದು ಒಂದು ಕೊನೆಯ ಅವಕಾಶವಿದೆ. ಅಂದರೆ ಏಪ್ರಿಲ್ ಹತ್ತು ರಾತ್ರಿ ಹತ್ತು ಗಂಟೆ ಐವತ್ತು ನಿಮಿಷದವರೆಗೆ ಸಮಯಾವಕಾಶ ಇದೆ. ಇದು ಮೊದಲನೇ ಇನ್ಫಾರ್ಮೇಷನ್. ಎರಡನೇ ಮಾಹಿತಿ ಏನಪ್ಪ ಅಂತಂದರೆ, ಭಾಳ ಜನ ಆ ಒಂದು ಈ ಒಂದು ನೀಟ್ ಪರೀಕ್ಷೆ ಪೋಸ್ಟ್ಪೋಂಡ್ ಆಗುತ್ತೆ, ಅದು ಇದು ಅಂತ ಏನೋ ಆ, ಗಾಳಿ ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ದಯವಿಟ್ಟು ಅದನ್ನು ನಂಬೇಡಿ. Okay, as per the schedule usually NEET ಪರೀಕ್ಷೆ ನಡೀತೆ. ಸೊ ಇನ್ನೊಂದೇನಪ್ಪ ಅಂತಂದರೆ, ನೀವು ಆ, ಯಾರು ವೋಟ್ ಹಾಕ್ತಾರೆ, ಯೂಸಲಿ ಫಿಂಗರ್ಸ್ ಇಂಕ್ ಇಂಕ್ ಹಾಕಿರ್ತಾರೆ, ಓಕೆ, ಹಚ್ಚಿರ್ತಾರೆ. ಸೊ ಅಂಥ ವಿದ್ಯಾರ್ಥಿಗಳಿಗೆ ಆ, ಈ ಒಂದು ನೀಟ್ ಪರೀಕ್ಷೆಯಲ್ಲಿ ಅಲೋ ಮಾಡೋದಿಲ್ಲ ಅನ್ನೋ ಒಂದು ಸುಳ್ಳು ಸುದ್ದಿಯನ್ನು ಯೂಸಲಿ ಹಬ್ಬಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಸಹ ನೋಟಿಫಿಕೇಶನ್ ಬಂದಿದೆ. ಅದಕ್ಕೆ ಇದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ಓಕೆ, ಸೊ ಹಾಗಾಗಿ ಅದನ್ನು ನಂಬೇಡಿ. ಎಕ್ಸಾಮ್ಗೆ ಬರುವಂಥ ಪ ಪರೀಕ್ಷೆ ಏನಿದೆಯೋ ಅದರ ಮೇಲೆ ಜಾಸ್ತಿ ಫೋಕಸ್ ಮಾಡ್ಕೊಳ್ಳಿ. ಆ್ಯಸ್ ಪರ್ the schedule ನಡೆಯುತ್ತೆ. ನೀವು ವೋಟ್ ಮಾಡಿದ್ರೂ ಸಹ ನಿಮಗೆ ಯಾವುದೇ ರೀತಿ ನಿಮಗೆ ಪರೀಕ್ಷೆಯಲ್ಲಿ ಅಲೋ ಮಾಡೋದಿಲ್ಲ, ಅದು ಇದು ಯಾವುದೇ ರೀತಿ ಅದನ್ನು ದಯವಿಟ್ಟು ನಂಬೇಡಿ. ಅದೆಲ್ಲ ಗಾಳಿ ಸುದ್ದಿ ಇರುವಂಥದ್ದು. ಓಕೆ, ಆಮೇಲೆ ಸ ಭಾಳ ಮುಖ್ಯವಾಗಿರುವಂಥ ಕೊನೆ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಸೊ ಇವತ್ತು P U C second year ಪರೀಕ್ಷೆ ಒಂದರ ಫಲಿತಾಂಶ ಬೆಳಗ್ಗೆ ಹನ್ನೊಂದು ಗಂಟೆ ಆದ ನಂತರ ಅಫಿಷಿಯಲ್ ವೆಬ್ಸೈಟ್ ಅಂದರೆ K A R results dot N I C dot ಇನ್ನಲ್ಲಿ available ಆಗುತ್ತೆ. ಓಕೆ, ದ್ವಿತೀಯ ಪಿ ಯು ಸಿ ಫಲಿತಾಂಶ ಇವತ್ತು ಅವೈಲೇಬಲ್ ಆಗುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the best.